ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ತಹಶೀಲ್ದಾರರಾದ ಯಮನಪ್ಪ ಸೋಮನಕಟ್ಟೆ ಅವರ ನೇತೃತ್ವದಲ್ಲಿ ದಿನಾಂಕ 17ನೇ ಗುರುವಾರದಂದು ವಿಶ್ವಕರ್ಮ ಅವರ ಜಯಂತಿ ಆಚರಿಸಲಾಯಿತು. ತಹಶೀಲ್ದಾರರಾದ ಯಮನಪ್ಪ ಸೋಮನಕಟ್ಟೆ ಅವರು ವಿಶ್ವಕರ್ಮ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆ ಮಾಡಿ ಅವರ ಕುರಿತಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಮುಖಂಡರಾದ ಯುವಕರು, ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಚಂದದಿ ಬೆಳಗಿರಿ ಚದುರೆಲೆಗಳ ಕೂಡಿ ಚಂದ್ರಶೇಖರಗೆ, ಚಂದದಿ ಬೆಳಗಿರಿ ಚದುರೆಲೆಗಳ ಕೂಡಿ ಚಂದ್ರಶೇಖರಗೆ.
ವಿಶ್ವಕರ್ಮರು ಇವತ್ತಿನವರಲ್ಲ. ಯಾವಾಗ ಈ ಭೂಮಿ ಹುಡ್ತೋ ಆವಾಗಿನಿಂದಲೂ ವಿಶ್ವಕರ್ಮರು ಈ ಭೂಮಿ ಮೇಲೆ ಅದ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಬ್ರಹ್ಮನಾಗಿರ್ತಕ್ಕಂಥವನು ಜ್ಞಾನ ಕೊಡ್ತಕ್ಕಂಥವನು, ವಿಷ್ಣು ಆಗಿರ್ತಕ್ಕಂಥವನು ಸಕಲ ಸಂಪತ್ತನ್ನು ಕೊಡ್ತಕ್ಕಂಥವನು, ಶಿವ ಆಗಿರ್ತಕ್ಕಂಥವನು ಎಲ್ಲರನ್ನು ಪರಿಪಾಲನೆ ಮಾಡ್ತಕ್ಕಂಥ. ಈ ಬ್ರಹ್ಮ ವಿಷ್ಣು ಶಿವ ನಾವು ಏನದ ಹೆಸರು ಕೇಳಿವಿ, ಅವ್ರದ್ದು ಇದು ಕೇಳಿವಿ. ಪರಮಾತ್ಮ ಇದು ಬ್ರಹ್ಮದೇವ ಹಿಂಗಿದ್ದ, ವಿಷ್ಣು ದೇವ ಹಿಂಗಿದ್ದ, ಕಥೆಗಳ ಮುಖಾಂತರ ಹೀಗೆ ಕೇಳ್ತಾರೆ. ಆದರೆ ವಿಶ್ವಕರ್ಮನ ಹಾಗೆ ಮಾಡಲಿಲ್ಲ. ಬ್ರಹ್ಮ ಈ ರೂಪದಲ್ಲಿ ಇದೇನಾ ಅಂತ ತನ್ನ ಕಲೆಯ ಮುಖಾಂತರ ಇಡೀ ಜಗತ್ತಿಗೆ ಭೂಮಂಡಲಕ್ಕೆ ತೋರಿಸ್ಬಿಟ್ಬಿಟ್ಟು, ಇವ ಬ್ರಹ್ಮದೇವ ಈ ರೀತಿ ಅದಾನ, ಅವನ ಶಕ್ತಿ ಸಾಮರ್ಥ್ಯ ಈ ರೀತಿ ಇದೆ.
ವಿಷ್ಣು ಈ ರೀತಿ ಅದಾನ, ಅವನ ಸಕಲ ಕಾರ್ಯಗಳು ಈ ರೀತಿ ಅದಾವು. ಇದನ್ನೆಲ್ಲವನ್ನು ತೋರಿಸ್ಕೊಟ್ಟವು ಯಾರಾದ್ರಪ್ಪ ಅಂದ್ರೆ ವಿಶ್ವಕರ್ಮ. ಅದಕ್ಕೆ ಅವಾಗ ದೇವಶಿಲ್ಪಿ ವಿಶ್ವಕರ್ಮ ಅಂತ ಕರೀತಾರೆ. ದೇವಶಿಲ್ಪಿ ವಿಶ್ವಕರ್ಮ ಅಂತ. ಅದಕ್ಕೆ ವಿಶ್ವಕರ್ಮರು ಇವತ್ತಿನವರಲ್ಲ, ಕೃತಾಯುಗದಲ್ಲಿ ಸಹಿತ ವಿಶ್ವಕರ್ಮ ಇದ್ದಾರೆ. ಅವತ್ತ ರಾಮಾಯಣ ಕಾಲದಲ್ಲಿ ಧನುಷ್ಯಗಳನ್ನು, ಶಸ್ತ್ರಾಸ್ತ್ರಗಳನ್ನು, ಗದೆಗಳನ್ನು, ಸರ್ಪಾಸ್ತ್ರಗಳನ್ನು, ಬ್ರಹ್ಮಾಸ್ತ್ರಗಳನ್ನು ಮಾಡಿಕೊಟ್ಟವ್ರು ಯಾರಾದರೂ ಇದ್ದರೆ ಅದು ವಿಶ್ವಕರ್ಮ. ಸ್ವಲ್ಪ ಸ್ವಲ್ಪ ನನಗೆ ನೀರು ಬೇಕು. ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅವ್ರು ವಿಶ್ವಕರ್ಮ. ಬ್ರಹ್ಮ ಈ ರೀತಿ ಇದ್ದ, ವಿಷ್ಣು ಈ ರೀತಿ ಇದ್ದ. ಇವತ್ತು ತಿರುಪತಿ ತಿಮ್ಮಪ್ಪಗೆ ಹೋಗಿ ಬರ್ತೀರಿ, ತಿರುಪತಿ ತಿಮ್ಮಪ್ಪಗೆ ಹೋಗಿ ಬರ್ತೀರಿ, ಬರೇ ಮೂರ್ತಿ ನೋಡಕ್ಕೆ. ಬರೇ ಆ ಮೂರ್ತಿ ನೋಡಿದ್ರೆ ಮನುಷ್ಯಗೆ ಶಾಂತಿ, ಆನಂದ. ಮಾನ್ಯ ಅಯೋಧ್ಯೆಯಲ್ಲಿ ವಿಶ್ವಕರ್ಮನೇ ಕೆತ್ತಿರ್ತಕ್ಕಂಥ ರಾಮ ಲೀಲಾಮೂರ್ತಿಯನ್ನು ಮಾಡಿದ. ಅಂತ ಒಂದು ಸಕಲ ಶಕ್ತಿ ಚೈತನ್ಯ ಅವನ ಬಳಿ ಇರ್ತಕ್ಕಂಥ ಒಂದು ಜಾಗೃತಿ, ಆ ಮೂರ್ತಿಯಲ್ಲಿ ಬರ್ತಕ್ಕಂಥ ಲಕ್ಷಣಗಳು ಉತ್ಪತ್ತಿಯಾಗುವುದಾದ್ರೆ ವಿಶ್ವಕರ್ಮ. ಈಗ ಎಲ್ಲರೂ ವಿಶ್ವಕರ್ಮ ಅಂತಕ್ಕಂಥ ಕುರ್ಚಿ ಮೇಲೆ ಕೂತೀರಿ.
ಒಂದು ಆದೇಶದ ಪ್ರಕಾರ ವಿಶ್ವಕರ್ಮ ಜಯಂತಿಯನ್ನು ನಮ್ಮ ತಾಲೂಕು ಆಡಳಿತದ ವತಿಯಿಂದ ಇವತ್ತು ಪೂಜೆಯನ್ನು ನೆರವೇರಿಸುವುದರ ಮುಖಾಂತರ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವಿಶ್ವಕರ್ಮರು, ಇವರನ್ನು ಆ ಬ್ರಹ್ಮದೇವರು ಸೃಷ್ಟಿ ಮಾಡಿದರು ಅಂಥೇಳಿ ನಾವು ಓದ್ತೀವಿ ಪುರಾಣಗಳಲ್ಲಿ. ಇವರನ್ನು ಯಾಕೆ ಸೃಷ್ಟಿ ಮಾಡಿದರು ಬ್ರಹ್ಮದೇವರು ಅಂತಂದರೆ, ಇವರನ್ನು ದೇವತೆಗಳ ಇಂಜಿನಿಯರ್ ಅಂತ ಕರೀತಾರೆ. ಅಂದ್ರೆ ಆ ದೇವತೆಗಳಿಗೆ ಬೇಕಾದಂತಹ ನಗರಗಳನ್ನು, ಆಯುಧಗಳನ್ನು ಈ ವಿಶ್ವಕರ್ಮ ಮಹಾನ್ ವ್ಯಕ್ತಿಗಳು ಅವರಿಗೆ ನಿರ್ಮಾಣ ಮಾಡಿ ಕೊಡ್ತಾಯಿದ್ರು ಅಂತ. ನಾವೇನು ಪುರಾಣಗಳಲ್ಲಿ, ಪ್ರವಚನಗಳಲ್ಲಿ ಏನು ಓದ್ತೀವಿ, ದ್ವಾರಕಾ ನಗರ ಇರ್ಬೋದು, ಹಸ್ತಿನಾಪುರ ಇರ್ಬೋದು, ಆ ಎಲ್ಲ ನಗರಗಳ ನಿರ್ಮಾತೃ ಯಾರು ಅಂತಂದ್ರೆ ವಿಶ್ವಕರ್ಮರು ಅನ್ನೋದನ್ನು ನಾವು ಇತಿಹಾಸದಲ್ಲಿ ಕಾಣ್ತೀವಿ.
ಈ ಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರ ಆಗಿರ್ಬೋದು, ಆಮೇಲೆ ಈಶ್ವರನ ತ್ರಿಶೂಲ ಆಗಿರ್ಬೋದು, ಹೀಗೆ ಅವ್ರು ಏನು ಆಯುಧಗಳನ್ನು ಬಳಕೆ ಮಾಡ್ತಾಯಿದ್ರು ದೇವತೆಗಳು, ಆ ಎಲ್ಲ ಆಯುಧಗಳನ್ನು ಕೂಡ ನಿರ್ಮಾಣ ಮಾಡಿದವರು ಯಾರು ಅಂತಂದ್ರೆ ವಿಶ್ವಕರ್ಮರು. ಹೀಗಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತೇನು ಮಾಡ್ತಾರೆ ಅಂದ್ರೆ ಇವರ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಆಮೇಲೆ ಕೈಗಾರಿಕೋದ್ಯಮಿಗಳು ಹಾಗೂ ಬೇರೆ ಬೇರೆ ಈ ಆಯುಧಗಳಲ್ಲಿ ಕೆಲಸ ಮಾಡುವಂಥ, ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡುವಂಥ ಕುಶಲಕರ್ಮಿಗಳು ಇವರನ್ನು ದೇವರು ಅಂಥೇಳಿ ಪೂಜೆ ಮಾಡ್ತಾರೆ. ಅದಕ್ಕೆ ಆ ಕುಶಲಕರ್ಮಿಗಳಿಗೆ ಯಾರ್ಯಾರು ಏನು ಬೇರೆ ಬೇರೆ ಸ್ಕಿಲ್ ಕೌಶಲ್ಯಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿದಾರ, ಅಂಥ ಒಂದು ನೈಪುಣ್ಯತೆ ವಿಶ್ವಕರ್ಮರಿಂದ ನಮಗೂ ಬರಲಿ ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಎಲ್ಲರೂ ಎಲ್ಲ ಸಮಾಜದವರು ವಿಶ್ವಕರ್ಮರನ್ನು ಪೂಜೆ ಮಾಡ್ತಾರೆ. ಹೀಗಾಗಿ ಅಂಥ ಒಂದು ನೈಪುಣ್ಯತೆ ನಮ್ಮ ಜೀವನದಲ್ಲಿ ನಮಗೂ ಬರಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ನನಗೆ ಮಾತನಾಡಿ.
ಇಂದಿನ ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮದ ಅನುಗುಣವಾಗಿ ಸಾನ್ನಿಧ್ಯ ವಹಿಸಿದಂಥ ಮಹೇಂದ್ರ ಗುರುಗಳೇ, ಆಮೇಲೆ ಸಮಾಜ ಬಾಂಧವರೇ, ಅದರಂತೆ ಎಲ್ಲ ಸಹೋದರ ಸಹೋದರಿಯರೇ, ಆಮೇಲೆ.